ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ತುಂಬಾನೇ ಸದ್ದು ಮಾಡ್ತಿರುವಂತಹ ಹಾಗೆ ಕಳೆದ ಒಂದು ತಿಂಗಳಿಂದ ಕೂಡ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡಿದಂತಹ IPOದ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ಸೊ IPO ಯಾವುದು ಅಂತ ನಿಮ್ಗೆ ಈಗಾಗಲೇ ಗೊತ್ತಾಗಿದೆ ಅಂದ್ಕೊಳ್ತೀನಿ. ನೋಡೋಣ, ಕಂಪನಿಯ ಬಗ್ಗೆ ಒಂದಷ್ಟು ವಿಚಾರಗಳನ್ನ ನಾವು ಈ ಮೂಲಕ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಕಂಪನಿಯನ್ನ ನಾನು ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ನಿಮ್ಗೆ ಅನ್ಸುತ್ತೆ ಅದ್ರ ಮೇಲೆ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ NTPC Green Energy Limited. ಕಂಪನಿಯ ಹೆಸರಲ್ಲೇ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅಂತ ಇದೆ. ಸ್ಟಿಲ್ ಒಂದ್ಸಲ ನೋಡೋದಾದ್ರೆ ಏಪ್ರಿಲ್ 2022ರಲ್ಲಿ ಶುರುವಾಗಿರುವಂತಹ company NTPC Green Energy Limited is a wholly owned subsidiary of NTPC Limited. NTPC wholly owned subsidiary. NTPC Green is a renewable energy company that focuses on undertaking projects through organic and inorganic routes. Company renewable energy projects ಗಳನ್ನು ಮಾಡುವಂತದ್ದು. As of August 31, 2024 ನೋಡಬಹುದು. Operational capacity 3071 megawatt solar projects and 100 megawatt wind projects ಇದೆ ಅಕ್ರಾಸ್ 6 ರಾಜ್ಯಗಳಲ್ಲಿ. ಹಾಗೆ as of June 30, 2024 the ಕಂಪನಿಯ ಪೋರ್ಟ್ಫೋಲಿಯೋ 14,696 ಮೆಗಾವ್ಯಾಟ್ ಅನ್ನ ಹೊಂದಿದೆ. ಅದರಲ್ಲಿ 2,925 ಮೆಗಾವ್ಯಾಟ್ ಈಗಾಗಲೇ ಆಪರೇಷನಲ್ ಪ್ರಾಜೆಕ್ಟ್ಸ್ ಇದೆ, ಅಂದ್ರೆ ಕೆಲಸವನ್ನ ಶುರು ಮಾಡಿದೆ. ಇನ್ನು 11,771 ಮೆಗಾವ್ಯಾಟ್ ಕಾಂಟ್ರಾಕ್ಟ್ಸ್ ಕಂಪನಿಗೆ ಸಿಕ್ಕಿದೆ. ಅದನ್ನು ಮುಂದಿನ ದಿನಗಳಲ್ಲಿ ಕಂಪನಿ ಆಪರೇಷನಲ್ ಮಾಡುತ್ತೆ. ಅಂದ್ರೆ ಕಂಪನಿ ಆರ್ಡರ್ ಬುಕ್ ಅಂತಾನೆ ಹೇಳ್ಬೋದು. 11,771 ಮೆಗಾವ್ಯಾಟ್ ಆರ್ಡರ್ ಬುಕ್ ಇದೆ ಕಂಪನಿ. ಹಾಗೆ ಕಂಪನಿಯ ಕಾಂಪಿಟೇಟಿವ್ ಸ್ಟ್ರೆಂತ್ ಅನ್ನು ನೋಡಿದ್ರೆ ಪ್ರಮೋಟೆಡ್ ಬೈ NTPC limited. ಈಗಾಗಲೇ NTPC listed company, ತುಂಬಾ ದಿನದಿಂದ ಮಾರ್ಕೆಟ್ ಅಲ್ಲಿ ಇರುವಂತದ್ದು. ಅದರ ಹೋಲಿ ಓನ್ಡ್ ಸಬ್ಸಿಡಿಯರಿ ಆಗಿರೋದ್ರಿಂದ ಕಂಪನಿಯ ಪ್ರಮೋಟರ್ಸ್ NTPC limited ಆಗಿರುತ್ತೆ. ಈಗಾಗಲೇ ಕಂಪನಿಗೆ ಲಾರ್ಜ್ ಸ್ಕೇಲ್ ಪ್ರಾಜೆಕ್ಟ್ಸ್ ಎಕ್ಸಿಕ್ಯೂಷನ್ ಬಗ್ಗೆ ಅನುಭವ ಇದೆ. ಅದನ್ನ ತನ್ನ ಕಾಂಪಿಟೇಟಿವ್ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ಹಾಗೆ ಆಸ್ ಆಫ್ ಜೂನ್ 2024 ಕಂಪನಿಯ portfolio 14,696 mega solar and wind projects ಇದೆ. Experience team in renewable energy project execution ಇವೆಲ್ಲವನ್ನು ಕೂಡ ಕಂಪನಿ ತನ್ನ ಸ್ಟ್ರೆಂತ್ ಅಂತ ಹೇಳ್ಕೊಳ್ತಾ ಇದೆ. ವರ್ಕ್ ಫೋರ್ಸ್ ವಿಚಾರಕ್ಕೆ ಬಂದು 234 ಎಂಪ್ಲಾಯೀಸ್ ಇದ್ದಾರೆ. 45 ಕಾಂಟ್ರಾಕ್ಟ್ ಲೇಬರರ್ ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದಾರೆ ಆಸ್ ಆಫ್ now. ಇನ್ನು ಕಂಪನಿ ಫೈನಾನ್ಷಿಯಲ್ಸ್ ಅನ್ನ ನಾವು ನೋಡಿದರೆ ಲಾಸ್ಟ್ 2 ಇಯರ್ಸ್ ಡೇಟಾ ಕೊಟ್ಟಿದೆ ಕಂಪನಿ. ಇನ್ನು ಇದು 6 ಮಂತ್ಸ್ ಡೇಟಾ ಇದೆ, ಹಾಫ್ ಇಯರ್ ಡೇಟಾ ಇದೆ, 12 ಮಂತ್ಸ್ ಡೇಟಾ ಅಲ್ಲ. ಬಟ್ ಈ ಎರಡು ಕೂಡ 12 ಮಂತ್ಸ್ ಡೇಟಾ ಆಗಿರುತ್ತೆ. ಕಂಪನಿಯ ರೆವೆನ್ಯೂ ನೋಡಬಹುದು, 170 ಕೋಟಿ ಇತ್ತು 23ರಲ್ಲಿ, 24ರಲ್ಲಿ 2037. ಈಗ ಲಾಸ್ಟ್ 6 ಮಂತ್ಸ್ ಅಲ್ಲಿ 1132 ಕಂಪನಿ ಅರ್ನ್ ಮಾಡಿದೆ, ಅಂದ್ರೆ 1132 ಕೋಟಿ. ಇದನ್ನ ಬೇಕಿದ್ರೆ ಡಬಲ್ ಮಾಡ್ಕೊಳ್ಬಹುದು, 2200 ಚಿಲ್ಲರೆ ಆಗುತ್ತೆ. ಸ್ಟಿಲ್ 6 ಮಂತ್ಸ್ ಬಾಕಿ ಇದೆ. ಸೊ ಇನ್ ಕೇಸ್ ನಾವು ಕ್ಯಾಲ್ಕುಲೇಟ್ ಮಾಡೋದಾದ್ರೆ 6 ಮಂತ್ಸ್ ಡೇಟಾ ಇರೋದ್ರಿಂದ 6 ಮಂತ್ಸ್ ಡಬಲ್ ಮಾಡ್ಕೊಂಡು ಆಕ್ಚುಯಲ್ ಡೇಟಾ ಕೂಡ ಸಿಗುತ್ತೆ. 2037ರಿಂದ 2200 ಚಿಲ್ಲರೆಗೆ ರೈಸ್ ಆಗುವಂತ ಚಾನ್ಸಸ್ ಇರುತ್ತೆ. ಇಯರ್ಲಿ ಪರ್ಫಾರ್ಮೆನ್ಸ್ ರೆವೆನ್ಯೂ ವೈಸ್ ಚೆನ್ನಾಗಿದೆ.
ಪ್ಯಾಟ್ ವಿಚಾರಕ್ಕೆ ಬಂದ್ರೆ ಇಲ್ಲೂ ಕೂಡ ಪರ್ಫಾರ್ಮೆನ್ಸ್ ಚೆನ್ನಾಗಿದೆ. ಕ್ವಾರ್ಟರ್ಲಿ, ಇಯರ್ಲಿ ಈಗಲೂ ಕೂಡ 175 ಕೋಟಿ. ರಿಸರ್ವ್ಸ್ ಚೆನ್ನಾಗಿದೆ, ರೈಸ್ ಆಗ್ತಾ ಇದೆ. ಬಾರೋಯಿಂಗ್ ಕೂಡ ಇದೆ ನೋಡಬಹುದು. 17,000 ಕೋಟಿ ಸಾಲ ಇದೆ company as of now. But NTPC Limited promoter ಆಗಿರೋದ್ರಿಂದ ಸಾಲ ಓಕೆ ಅಂತಾನೆ ಹೇಳ್ಬೋದು. ಬಟ್ ಕಂಪನಿ ಕೂಡ ಒಳ್ಳೆ ಬಿಸ್ನೆಸ್ ಅನ್ನ ಮಾಡಬೇಕಾಗತ್ತೆ, ಇನ್ ಕೇಸ್ ಕಂಪನಿ ಚೆನ್ನಾಗಿ ಪರ್ಫಾರ್ಮ್ ಮಾಡಬೇಕು ಅಂತಂದ್ರೆ. ಸೊ ಫೈನಾನ್ಷಿಯಲ್ ಸಾಲ ಇದೆ, ಅದೊಂದು ಬಿಟ್ರೆ ಇನ್ನೆಲ್ಲಾನು ಕೂಡ ಚೆನ್ನಾಗಿದೆ ಅಂತಾನೆ ಹೇಳ್ಬೋದು. ಇಂಪ್ರೂವ್ಮೆಂಟ್ ಇದೆ ಬಿಸ್ನೆಸ್. ಇನ್ನು IPO the market capitalisation ನೋಡಬಹುದು, 91,000 ಕೋಟಿ ಆಗುತ್ತೆ. As of now price band ಏನ್ ಕಂಪನಿ ರಿಲೀಸ್ ಮಾಡಿದೆ, ಅದರ ಪ್ರಕಾರ 91,000 ಕೋಟಿ. ಲಿಸ್ಟ್ ಆದ ನಂತರ ಇದರಲ್ಲಿ ಏರುಪೇರುಗಳು ಆಗುತ್ತೆ, ಅದನ್ನ ಅವಾಗ ನೋಡೋಣ. ಹಾಗೆ ಕಂಪನಿ ಉದ್ದೇಶಗಳೇನು, ಅಬ್ಜೆಕ್ಟ್ಸ್ ಆಫ್ the issue ನೋಡೋದಾದ್ರೆ, investment in the wholly owned subsidiary NTPC Renewable Energy Limited for repayment or prepayment in full or in part of certain outstanding borrowing availed by NREL. ಅಂದ್ರೆ ಕಂಪನಿ ಹೋಲಿ ಓನ್ಡ್ ಸಬ್ಸಿಡಿಯರೀಸ್ ಏನಿದೆ ಅಲ್ಲಿ ಇನ್ವೆಸ್ಟ್ಮೆಂಟ್ ಮಾಡ್ಲಿಕ್ಕೆ ಹಾಗೂ ಕಂಪನಿಯ ಸಾಲ ಏನಿದೆ ಅದನ್ನು ಪ್ರೀಪೇ ಅಥವಾ ರೀಪೇ ಮಾಡೋದಕ್ಕೆ ಅಂತ ಹೇಳ್ತಿದೆ. ಓವರ್ ಆಲ್ ಒಳ್ಳೆ ಉದ್ದೇಶವನ್ನ ಇಟ್ಕೊಂಡಿದೆ. ಇನ್ನು ಉಳಿದಂತೆ general corporate purposes. Over all ಒಳ್ಳೆ ಉದ್ದೇಶವನ್ನ ಇಟ್ಕೊಂಡು ಕಂಪನಿ IPO ತರ್ತಾ ಅಂತಾನೆ ಹೇಳ್ಬೋದು. ಇನ್ನು IPO details ಗೆ ಬಂದ್ರೆ ನೋಡಬಹುದು, ನವೆಂಬರ್ 19 ಅಂದ್ರೆ ಮಂಗಳವಾರ ಓಪನ್ ಆಗುತ್ತೆ, 22ಕ್ಕೆ ಕ್ಲೋಸ್ ಆಗುತ್ತೆ. Face value ₹10 per share. Price band 102 ಇಂದ ₹108 ಇದೆ. ಲಾಟ್ ಸೈಜ್ ಬಂದು 138 ಶೇರ್ಸ್ ಆಗಿರುತ್ತೆ. ಟೋಟಲ್ ಇಶ್ಯೂ ಸೈಜ್ ಬಂದು 10,000 ಕೋಟಿ. 10,000 ಕೋಟಿನೂ ಕೂಡ ಫ್ರೆಶ್ ಇಶ್ಯೂನೇ ಆಗಿರುತ್ತೆ. ಅಂದ್ರೆ ಇಲ್ಲಿ ಯಾವುದೇ ರೀತಿಯ OFS ಇಲ್ಲ, ಎಲ್ಲಾನು ಕೂಡ ಕಂಪನಿಗೆ ಹೋಗುತ್ತೆ ಹಣ. ಎಂಪ್ಲಾಯಿ ಡಿಸ್ಕೌಂಟ್ ಕೂಡ ಇದೆ, ₹5 ಪರ್ ಶೇರ್. ಹಾಗೆ ಬುಕ್ ಬಿಲ್ಟ್ ಇಶ್ಯೂ ಆಗಿರುತ್ತೆ. NSE, BSE ಎರಡರಲ್ಲೂ ಲಿಸ್ಟ್ ಆಗುತ್ತೆ. ನಂತರ ರಿಸರ್ವೇಶನ್ ಗೆ ಬಂದ್ರೆ QAB 75% reservation, retail 10% reservation ಇದೆ, HNI 15% reservation ಇದೆ. ಇನ್ನು ಟೆಂಟೇಟಿವ್ ಶೆಡ್ಯೂಲ್ ಗೆ ಬಂದ್ರೆ 19ಕ್ಕೆ ಓಪನ್ ಆಗುತ್ತೆ, 22ಕ್ಕೆ ಕ್ಲೋಸ್ ಆಗುತ್ತೆ. 25ನೇ ತಾರೀಕು ಅಲಾಟ್ಮೆಂಟ್. ಹಾಗೆ ಅಲಾಟ್ ಆಗದೆ ಇದ್ರೆ 26ನೇ ತಾರೀಕಿಂದ ರೀಫಂಡ್ಸ್ ಶುರು ಆಗುತ್ತೆ. ಅಲಾಟ್ ಆದವರಿಗೆ 26ನೇ ತಾರೀಕಿಗೆ ಡಿಮ್ಯಾಟ್ ಅಕೌಂಟ್ಗೆ ಶೇರುಗಳು ಕ್ರೆಡಿಟ್ ಆಗುತ್ತೆ. ಲಿಸ್ಟಿಂಗ್ ಡೇಟ್ ಬಂದು ನವೆಂಬರ್ 27. ಇನ್ನು ಲಾಟ್ ಸೈಜ್ ಅನ್ನು ನೋಡಿದ್ರೆ ಮಿನಿಮಮ್ ಒಂದು ಲಾಟ್ 138 ಶೇರ್ಸ್ ₹14,904 ಬೇಕಾಗುತ್ತೆ. ಮ್ಯಾಕ್ಸಿಮಮ್ 13 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. 1794 ಶೇರ್ಗಳಿರುತ್ತೆ. ₹1,93,752 ಬೇಕಾಗುತ್ತೆ ರಿಟೇಲ್ ಪೋರ್ಷನ್ ಅಲ್ಲಿ ಅಪ್ಲೈ ಮಾಡಲಿಕ್ಕೆ ಮ್ಯಾಕ್ಸಿಮಮ್. ಇನ್ನು SHNIಗೆ ಬಂದ್ರೆ 14ರಿಂದ 67 ಲಾಟ್ವರೆಗೂ ಅಪ್ಲೈ ಮಾಡ್ಬೋದು. ₹9,98,568 ಬೇಕಾಗುತ್ತೆ. BHNIಲಿ 68 ಲಾಟ್ಸ್, 9384 ಶೇರುಗಳು, ₹10,13,472 ಬೇಕಾಗುತ್ತೆ. ಸೊ ಈ ರೀತಿ ಇರುತ್ತೆ ಲಾಟ್ ಸೈಜ್ ಬಂದು. ಹಾಗೆ pre issue share holding 100%, post issue ಆಮೇಲೆ ಅಪ್ಡೇಟ್ ಆಗುತ್ತೆ. ಇದಿಷ್ಟು ಕಂಪನಿಯ ಬಗ್ಗೆ ಒಂದಷ್ಟು ಕೀ ಡೀಟೇಲ್ಸ್ ಆಯ್ತು. ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ರಿನ್ಯೂವಬಲ್ ಎನರ್ಜಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತಹ ಕಂಪನಿ. ಜೊತೆಗೆ ಕಂಪನಿ ಫ್ಯೂಚರ್ ಅನ್ನು ನೋಡೋದು ಖಂಡಿತ ರಿನ್ಯೂವಬಲ್ ಎನರ್ಜಿಗೆ ನಮ್ಮ ಇಂಡಿಯಾದಲ್ಲಿ ಗ್ರೋತ್ಗೆ ಅವಕಾಶ ಇದೆ. ಹಾಗಾಗಿ long term investment ಅನ್ನ ಮಾಡುವಂತ ಐಡಿಯಾ ಇರೋರು ಸ್ಟಡಿ ಮಾಡಬಹುದು ಕಂಪನಿಯನ್ನು. ಆಲ್ಮೋಸ್ಟ್ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತ ಕಂಪನಿಗಳು ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡ್ತಾ ಇದಾವೆ. ನೆಕ್ಸ್ಟ್ 5 to 10 years ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಎಲ್ಲ ಲಕ್ಷಣಗಳು ಆಸ್ ಆಫ್ now ಕಾಣ್ತಾ ಇದೆ. ಮುಂದಿನ ದಿನಗಳಲ್ಲಿ ಏನಾದರೂ ಬದಲಾವಣೆಗಳಾದ್ರೆ ಗೊತ್ತಿಲ್ಲ, ಬಟ್ ನೆಕ್ಸ್ಟ್ 5 ಇಯರ್ಸ್ ಅಂತೂ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಆ ನಿಟ್ಟಿನಲ್ಲಿ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡೋದಾದ್ರೆ ಖಂಡಿತ ಸ್ಟಡಿ ಮಾಡ್ಬೋದು. ಬಟ್ ಸ್ವಲ್ಪ ವ್ಯಾಲ್ಯೂಯೇಷನ್ಸ್ ಮ್ಯಾಟರ್ ಆಗ್ತಾ ಇದೆ ಇಲ್ಲಿ. ಯಾಕಂದ್ರೆ ಏನು ₹102 to ₹108 per share announcement ಅನ್ನ ಮಾಡಿತ್ತು ಕಂಪನಿ ಪ್ರೈಸ್ ಬ್ಯಾಂಡ್ ಅನ್ನ. ಆ ಸಂದರ್ಭದಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಯ್ತು ಸ್ಟಾಕ್ ಅಲ್ಲೂ ಕೂಡ, ಅಟ್ the same time ಕಂಪನಿಯ GMP ನಲ್ಲೂ ಕೂಡ. In case as of now GMP ನೋಡಿದ್ರೆ ಜಸ್ಟ್ ₹1 ಇದೆ, ಅಂದ್ರೆ 0.93%, ಜಸ್ಟ್ 1% ಕೂಡ ಇಲ್ಲ ಆಸ್ ಆಫ್ now. But ಇದು ಪ್ರತಿದಿನ ಕೂಡ ಚೇಂಜ್ ಆಗ್ತಾ ಇರುತ್ತೆ, ನೋಡೋಣ ಇನ್ ಕೇಸ್ ಏನಾದ್ರು ಚೇಂಜಸ್ ಆದ್ರೆ. ಲಿಸ್ಟಿಂಗ್ ಗೇನ್ಗಾಗಿ ಹೋಗೋದಾದ್ರೆ ಖಂಡಿತ ಅಂತ ಒಳ್ಳೆ ಲಾಭ ಆಗುವಂತ ಚಾನ್ಸಸ್ ಆಸ್ ಆಫ್ now ಕಡಿಮೆ ಕಾಣ್ತಿದೆ. ಬಟ್ ನಾಳೆ ನಾಡಿದ್ರಲ್ಲಿ ಏನಾದ್ರು ಬದಲಾವಣೆಗಳ ಆಗ ನಾವು ಬೇಕಿದ್ರೆ ಡಿಸೈಡ್ ಮಾಡ್ಬೋದು. ನಮ್ಮ ಟಾರ್ಗೆಟ್ ಅಂತೂ ಲಿಸ್ಟಿಂಗ್ ಗೇನ್ಗೆ ಹೋಗೋದಾದ್ರೆ 25% ಪ್ರೀಮಿಯಂ ಅಟ್ಲೀಸ್ಟ್ ಇರಬೇಕು ಅನ್ನೋದು. ಬಟ್ 25% ಅಂತೂ ಇಲ್ಲ. ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಹೋಗೋದಾದ್ರೆ ಖಂಡಿತ ನೀವು ಸ್ಟಡಿ ಮಾಡ್ಬೋದು ಕಂಪನಿಯನ್ನು. ಸ್ವಲ್ಪ ವ್ಯಾಲ್ಯೂಯೇಷನ್ ಮ್ಯಾಟರ್ ಆಗ್ತದೆ. ಇನ್ ಕೇಸ್ ನಾವು ಕಂಪನಿಯ ಗ್ರೇ ಮಾರ್ಕೆಟ್ ಪ್ರೀಮಿಯಂ ಹಿಸ್ಟ್ರಿ ನೋಡೋದಾದ್ರೆ ನೋಡಬಹುದು, 9ನೇ ತಾರೀಕು ₹25 ಇತ್ತು ಪ್ರೀಮಿಯಂ. ₹25 ಇಂದ ಗ್ರಾಜುಯಲ್ ಆಗಿ ಡೌನ್ ಆಗ್ತಾ ಬಂತು. 9, 3, 2, 1.5, 1, ಈಗ 1 ರುಪಿಗೆ ಬಂದ್ ನಿಂತಿದೆ. ಯಾಕಂದ್ರೆ ಯಾವಾಗ ಪ್ರೈಸ್ ಬ್ಯಾಂಡ್ 102 to 108 ಅಂತ ಅನೌನ್ಸ್ ಮಾಡ್ತಾ ಕಂಪನಿ, ಆಗ್ಲೇ ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಗ್ರೇ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ವ್ಯಾಲ್ಯೂಯೇಷನ್ ಸ್ವಲ್ಪ ಜಾಸ್ತಿ ಆಯ್ತು ಅಂತ. ಹಾಗಾಗಿ ಬೇಕಿದ್ರೆ ಲಿಸ್ಟ್ ಆದ್ಮೇಲೂ ಕೂಡ ನೋಡ್ಬೋದು. ಬಟ್ ಕಂಪನಿಯನ್ನ ಸ್ಟಡಿ ಮಾಡಿ, ಸ್ಟಡಿ ಮಾಡಿದ ನಂತರ ನಿಮ್ಮ ವಾಚ್ ಲಿಸ್ಟ್ ಇಟ್ಕೊಳ್ಳಿ. ಆಮೇಲೆ ನಿಮ್ಗೆ ಏನಾದ್ರೂ ಈ ಸ್ಟಾಕ್ ಇನ್ವೆಸ್ಟ್ ಮಾಡೋಣ ಅನ್ಸಿದ್ರೆ ಗೋ ಅಹೆಡ್, ಅಥವಾ ಇಲ್ಲ ಅಂದ್ರೆ ಇಗ್ನೋರ್ ಕೂಡ ಮಾಡಬಹುದು. ಯಾವುದೇ ಕಾರಣಕ್ಕೂ ಬ್ಲೈಂಡ್ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಕಂಪನಿಯನ್ನ ಸ್ಟಡಿ ಮಾಡಿ ಇನ್ನೊಂದಷ್ಟು ವಿಚಾರವನ್ನ ತಿಳ್ಕೊಳ್ಳಿ. ಅಂದ್ರೆ DRHP ಓದಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿರೋರು. ಶಾರ್ಟ್ ಟರ್ಮ್ ಹೋಗೋರಂತೂ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್. ಆಸ್ ಆಫ್ now premium ಏನು ಅಷ್ಟು ಕಾಣ್ತಾ ಇಲ್ಲ. ಆದ್ರೆ ಲಾಭ 5-10% ಲಾಭ ಆಗ್ಬೋದು ಅಥವಾ 5-10% ನೆಗೆಟಿವ್ ಆಗಿ ಲಿಸ್ಟ್ ಆಗ್ಬೋದು. ಬಟ್ ಲಿಸ್ಟ್ ಆದ ನಂತರ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡುವಂತ ಚಾನ್ಸಸ್ ಅಂತೂ ಇದೆ. ಬಟ್ ಯಾವುದೇ ಗ್ಯಾರಂಟಿ ಅಂತೂ ಮಾರ್ಕೆಟ್ ಅಲ್ಲಿ ಇರಲ್ಲ, ಅದು ನಿಮ್ಗೆ ಈಗಾಗಲೇ ಗೊತ್ತಿದೆ. ಹಾಗಾಗಿ ಆ ಎಲ್ಲ ವಿಚಾರವನ್ನ ಗಮನದಲ್ಲಿಟ್ಕೊಂಡು ಮುಂದುವರಿಬೇಕಾಗುತ್ತೆ. ಬಟ್ ಲಾಂಗ್ ಟರ್ಮ್ ವ್ಯೂ ಇಟ್ಕೊಂಡು ನೋಡೋದಾದ್ರೆ ಗ್ರೀನ್ ಎನರ್ಜಿ ಸೆಗ್ಮೆಂಟ್ ಪೊಟೆನ್ಶಿಯಲ್ ಇದೆ. ಆ ನಿಟ್ಟಿನಲ್ಲಿ ಬೇಕಿದ್ರೆ ಸ್ಟಡಿ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.